ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚನ್ನಪ್ಪ ಅಂತ. ನಮ್ಮೂರು ಇಲ್ಲಿ ಇಲ್ಲೇ ಒಂದು ಕಿಲೋಮೀಟ್ರ್ ಆಗುತ್ತೆ ದಂಡಿಂಗ್ಲಿ ಅಂತ. ನಮ್ಮ ತೋಟ ಇರೋದು ದೇವಲಾಪುರ ಹ್ಯಾಂಡ್ ಪೋಸ್ಟ್ ಹತ್ರ, ಮಂಡ್ಯ ನಾಗಮಂಗಲ ಮೇನ್ ರೋಡಲ್ಲಿದೆ. ನೆನಪಿನ ಮನೆ ಅಂತ ನಮ್ಮ ತೋಟದ ರೋಡಲ್ಲಿ ಬೋರ್ಡ್ ಹಾಕಿದ್ದೀವಿ. ಇಲ್ಲಿ ನಾನು ಕರೋನಾ ಬಂದ ಮೇಲೆ ಮತ್ತು ಅದಕ್ಕಿಂತ ಮೊದಲೇ ನಾನು ಎರಡು ಸಾವಿರದ ಹದಿನೇಳು ರಿಟೈರ್ಡ್ ಆಗಿದ್ದೆ. ನಾನು ಕರ್ನಾಟಕ ಹೌಸಿಂಗ್ ಬೋರ್ಡಲ್ಲಿ ಅಸಿಸ್ಟೆಂಟ್ ರೆವಿನ್ಯೂ ಆಫೀಸರಾಗಿ ಕೆಲಸ ಮಾಡ್ತಾಯಿದ್ದೆ. ರಿಟೈರ್ಡ್ ಆದಮೇಲೆ ಬೆಂಗಳೂರಲ್ಲಿ ಏನು ಕಾಲ ಕಳೆಯೋದು ಅಂತೇಳಿ ತೋಟ ಇಲ್ಲಿ ಲ್ಯಾಂಡ್ ಇತ್ತು, ಅದನ್ನು ಡೆವಲಪ್ ಮಾಡೋಣ ಅಂತೇಳಿ ಕರೋನಾ ಟೈಮಲ್ಲಿ ಬಂದೆ. ಈಗ ಪ್ರತಿ ವರ್ಷ ಒಂದು ಎರಡೆರಡು ಎಕರೆ ನಾನು ಅಡಿಕೆ ಏನೇನು ಕೆಲವೆಲ್ಲ ಕ್ರಾಪ್ಸ್ ಹಾಕ್ಕೊಂಡು ಡೆವಲಪ್ ಮಾಡ್ತಾಯಿದ್ದೀನಿ. ಇದು ಈಗ ನಾನು ನಿಂತಿರೋದು ಈ ಈ ಒಂದು ಎರಡು ಎಕರೆ ಇರ್ಬೋದು ಇದು. ಇದರಲ್ಲಿ ನಾನು ಈ ವರ್ಷ ಡೆವಲಪ್ ಮಾಡಬೇಕು ಅಂತ ತೊಗೊಂಡಿದ್ದೀವಿ. ಪ್ರತಿ ವರ್ಷ ನಾನೀಗ ಆಲ್ರೆಡಿ ಡೆವಲಪ್ ಮಾಡೋದು ಆಮೇಲೆ ತೋರಿಸ್ತೀನಿ. ಒಂದು ಎರಡು ಎಕರೆ ಮಾಡಿದ್ದೀನಿ ಮಾಡಿಬಿಟ್ಟಿದ್ದೀನಿ, ಆಮೇಲೆ ತೋರಿಸ್ತೀನಿ. ಇದನ್ನು ಹೆಂಗೆ ಡೆವಲಪ್ ಮಾಡಬೇಕು ಅಂದರೆ ಇದು ಇದೆಲ್ಲ ನಾನು ಅದೆಲ್ಲ ಮಾಡುವಾಗ ನಾನು ಸರಿಯಾಗಿ ಐಡಿಯಾ ಇರಲಿಲ್ಲ. ಇದನ್ನೆಲ್ಲ ಆ ಐಡಿಯಾಗಳು ತೊಗೊಂಡು ಅದಾದಮೇಲೆ ನಾನು ಇವಾಗ ಹೆಂಗೆ ಅದು ನೋಡಿ, ಅಡಿಕೆ ಭದ್ರಾವತಿಯಿಂದ ತಂದೆ, ಒಳ್ಳೆ ಬಿತ್ತನೆ ಇರೋ ಅಡಿಕೆ ಅಂತಂದು ಬಿತ್ತನೆ ಮಾಡಿ ನಾನು ನಾನೇ ಒಟ್ಲು ಹಾಕಿದ್ದೀನಿ.
ಹ್ಞೂ ಓಕೆ. ಹಾಂ ಹಾಂ
ಏಕೆಂದರೆ ಅಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ನು ಮತ್ತು ಇದು ಇದ್ರ ಬಗ್ಗೆ ಗೊತ್ತಿಲ್ಲದೆ ನಾವೇ ನರ್ಸರಿ ಮಾಡೋಣ ಅಂತೇಳಿ ನರ್ಸರಿ ಮಾಡಿದ್ದೀನಿ ಅಡಿಕೆದು.
ಹಾಂ
ಕಾಫಿ ಮಾಡಿದ್ದೀನಿ, ಕಾಫಿನೂ ಅಷ್ಟೇ, ಕಾಫಿ ಬೋರ್ಡಿಂದ ಬೀಜ ತಂದ್ಬಿಟ್ಟು ಕಾಫಿ ಹೋಟ್ಲು ಹಾಕಿ, ಏಕೆಂದರೆ ಲಾಸ್ಟ್ ಟೈಮ್ ತಂದು ಹಾಕಿದ್ದೆ ನಾನು ಸಕಲೇಶ್ಪುರದಿಂದ, ಆಮೇಲೆ ಕಲ್ಪತೂರು ನರ್ಸರಿ ಶಿವಮೊಗ್ಗ ಅಂತ ಹಾಕಿದ್ದೆ. ಕೆಲವೆಲ್ಲ ಹೋದಾಗ ಮತ್ತೆ ಮತ್ತೆ ಹೋಗೋಕ್ಕಾಗಲ್ಲ, ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗುತ್ತೆ ಅಂತೇಳಿ ಕಾಫಿ ಬೋರ್ಡಿಂದ ಕಾಫಿ ಬೀಜ ತರಿಸಿ ಹೋಟ್ಲು ಹಾಕಿದ್ದೀನಿ. ಅದು ಸಾವಿರಾರು ಗಟ್ಟಲೆ ಬಂದಿದೆ. ಆಮೇಲೆ ಅಡಿಕೆನೂ ಅದು ಸಾವಿರಾರು ಗಟ್ಟಲೆ ಹೋಟ್ಲು ಹಾಕಿದ್ದೀನಿ. ಈಗ ಅದನ್ನು ಈ ಪ್ಲ್ಯಾಟಲ್ಲಿ ಈಗ ಅಡಿಕೆ ಹಾಕ್ಬೇಕಲ್ಲ, ಅದಕ್ಕಿಂತ ಮೊದಲೇ ಏನು ಮಾಡಿದೆ, ನನ್ನದೇ ನುಗ್ಗೆ ತಳಿ ಇತ್ತು, ಭಾಗ್ಯ ಭಾಗ್ಯ ತಳಿ ಅಂದ್ಬಿಟ್ಟು ನಾನು ಬಾಗಲಕೋಟೆಯಿಂದ ಬೀಜ ತರಿಸಿದ್ದೆ, ಅದು ಭಾಗ್ಯ ತಳಿ. ಅದನ್ನು ಒಟ್ಲಾಕಿ ಅದನ್ನು ಕೂಡ ಇದು ಹನ್ನೆರಡು ಅಡಿ ಒಂದು ನಾವೇ ನಾವೇ ನರ್ಸರಿ, ಅದು ಕೂಡ ನಾವೇ ನರ್ಸರಿ ಮಾಡಿ ಭಾಗ್ಯ ತಳಿ ಇಟ್ಟಿದ್ದೀವಿ. ಅದಾದಮೇಲೆ ಪಪ್ಪಾಯ ಪಪ್ಪಾಯ ಕೂಡ ಒಳ್ಳೆ ನಾಟಿ ಇದು, ಒಳ್ಳೆ ಟೇಸ್ಟ್ ಇತ್ತು. ಮೊದಲು ನಾನು ಯಾವುದಾದ್ರು ಲೇಡಿ ಯಾವುದಪ್ಪ red lady red lady ಒಂದು ಐನೂರು ಗಿಡ ತಂದು ಹಾಕಿದ್ದೆ.
Red lady.
ಅದರದ್ದು ಸರಿಯಾಗಿ ನನಗೆ ಅದನ್ನು ನೆಡು ನೆಡೋ ಕ್ರಮ ಗೊತ್ತಿಲ್ಲದಲೇ ನೀರು ನಿಂತ್ಕೊಂಡ್ಬಿಟ್ಟು ಮತ್ತು ಯಾವುದೋ ಹುಳ ಸುಳಿಯೆಲ್ಲ ಕಚ್ಚಾಕಿ ಹೋಯಿತು. ಹೀಗಾಗಿ ಅದ್ರ ಬೀಜ ಮಾಡಿ ಇದು ಫುಲ್ಲು ಎರಡು ಎಕರೆ ಇವಾಗ ಒಂದು ಹೆಚ್ಚು ಕಡಿಮೆ ಮುನ್ನೂರಿಂದ ನಾನ್ನೂರು ಪಪ್ಪಾಯ, ಒಂದು ನಾನ್ನೂರು ನುಗ್ಗೆ, ಅದರೊಳಗಡೆ ಒಂದು ನಾನ್ನೂರು ಅಡಿಕೆ ಹಾಕಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಎರಡು ತಿ ಎರಡು ತೆಂಗಿನ ಮಧ್ಯೆ ಅಡಿಕೆ ಲೈನು, ಅಡಿಕೆಗೆ ನೆರಳು ಬೇಕು.
ಹ್ಞೂ ಹ್ಞೂ ಈಗ ತೆಂಗಿಗೆ ಏನಂತ ಕೊಟ್ಟಿದ್ದೀರಾ?
ತೆಂಗಿಗೆ ಮೂವತ್ತಡಿ ಕೊಟ್ಟಿದ್ದೀನಿ.
ಮೂವತ್ತಡಿ ಗಿಡದಿಂದ ಗಿಡಕ್ಕೆ, ಸಾಲಿನ ಸಾಲಿಗೆ.
ಹಾಂ, ಗಿಡದಿಂದ ಗಿಡ ಸಾಲಿನ ಸಾಲಿಗೆ ಮೂವತ್ತಡಿ ಕೊಟ್ಟಿದ್ದೀನಿ. ಅದ್ರ ಮೊದಲೇ ಎರಡು ಲೈನ್ ಅಡಿಕೆ ಹಾಕಿದ್ದೀನಿ ಈಗ.
ಓಕೆ, ಅದ್ರ ಮಧ್ಯ ಅಂದರೆ ನಾವು ಆ ಎರಡು ತೆಂಗಿನ ಮಧ್ಯ ಎರಡು ಅಡಿಕೆ ಸಾಲು.
ಅದ್ರ ಮಧ್ಯೆ ಎರಡು ತೆಂಗಿನ ಮಧ್ಯೆ ಎರಡು ಹಾಂ ಎರಡು ಅಡಿಕೆ ಸಾಲು ಹಾಕಿದ್ದೀನಿ.
ಹಾಂ ಹಾಂ ಓಕೆ.
ಹಾಂ, ಒಂಬತ್ತಡಿ, ಒಂದು ಅಡಿಕೆಯಿಂದ ಅಡಿಕೆಗೆ ಒಂಬತ್ತಡಿ, ಸಾಲಿಂದ ಸಾಲಿಗೆ ಒಂಬತ್ತಡಿ.
ಎಷ್ಟು ಅಡಿ ಅಂತ ಕೊಟ್ಟಿದ್ದೀರಾ ಹೇಳಿ? ಹಾಂ ಹಾಂ
ಅದ್ರ ಮಧ್ಯೆ ಅದಕ್ಕೆ ನೆರಳಾಗಬೇಕಲ್ಲ ಅಡಿಕೆಗೆ. ಮೊದಲು ನಾನು ಮಾಡಿದ ಪ್ಲಾಟಲ್ಲಿ ಬಾಳೆ ಹಾಕಿದ್ದೆ. ಈಗ ಸರಿ ಈಗ ಬಾಳೆನೇ ತೆಗಿಯೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ನೆರಳಾಗ್ಬಿಟ್ಟು ಅಡಿಕೆ ವೀಕ್ ಆಗುತ್ತೆ ಅಂತೇಳಿ ಈ ಸಲ ಬಾಳೆ ಹಾಕಿಲ್ಲ. ಅದ್ರ ಬದಲು ನಾನು ನುಗ್ಗೆ ಮತ್ತು ಪಪಾಯ ಹಾಕಿದ್ದೀನಿ.
ಅಂದ್ರೆ ಇದು ನೀವು ಕಲ್ತಿರೋ ಪಾಠ.
ಇದು ಕಲ್ತಿರೋ ಪಾಠ.
ಬಾಳೆ ಹಾಕಿದ್ರೆ ಅದನ್ನ ತೆಗಿಯಕ್ಕಾಗಲ್ಲ, ಸಿಕ್ಕಾಪಟ್ಟೆ ನೆರಳಾಗುತ್ತೆ.
ಹಾಂ, ತೆಗಿಯೋಕ್ಕಾಗಲ್ಲ, ಹೌದು ನೆರಳಾಗುತ್ತೆ. ಮತ್ತು
ಹಂಗಾಗಿ ಅಡಿಕೆಗೆ ನೆರಳು ಈಗ ಪಪಾಯ, ನುಗ್ಗೆ.
ಪಪ್ಪಾಯ ಪಪ್ಪಾಯ ಮತ್ತು ನುಗ್ಗೆ ಅದು ಅದು ಈಗ ನಾನು ನಾಲ್ಕು ವರ್ಷದಿಂದ ತಿಳ್ಕೊಂಡು ಬಂದಿರೋ ಅನುಭವದ ಮೇಲೆ ಈಗ ಈ ನೆರಳಿಗೋಸ್ಕರ ಇದನ್ನು ಹಾಕಿದ್ದೀನಿ.
ಹಾ ಹಾ
ಈಗ ಇದ್ರೊಳಗಡೆ ಮೊದಲೇ ನಾನು ಬದ ಬದಿನಲ್ಲಿ ಮಾತ್ರ ಇವೆಲ್ಲ ಬದ ಬದಿನ ಥರ ಇತ್ತು ಮೊದಲು.
ಹ್ಮ್ ಹ್ಮ್ ಹ್ಮ್
ಈಗ ಬದ ಯಾವುದೇ ಇಲ್ಲ, ಹೊಡೆದಾಕ್ಬಿಟ್ಟಿದ್ದೀನಿ.
ಓಕೆ.
ಟ್ರೆಂಚ್ ಸಿಸ್ಟಮ್ ನೋಡಿ, ಇಲ್ಲಿ ಇದು ಟ್ರೆಂಚು.
ಹ್ಮ್
ನಾನೇನು ಮಾಡ್ತೀನಿ ನೋಡಿ, ಮಳೆಗಾಲದಲ್ಲಿ ನೀರು ತುಂಬಿಕೊಳ್ಳುತ್ತೆ.
ಹ್ಮ್ ಹ್ಮ್
ಚಾನಲ್ ನೀರು ಕೂಡ ಮೂರು ತಿಂಗಳು ಕೊಡ್ತಾರೆ, ಆವಾಗ ಅದನ್ನು ಕೂಡ ತುಂಬಿಸ್ಕೊಳ್ತೀನಿ.
ಎಷ್ಟು ಅಡಿಗೆ ಒಂದು ಟ್ರೆಂಚ್ ಇದೆ?
ಇದು ಮೂವತ್ತಡಿಗೊಂದು, ಅದೇ ಒಂದು ಎರಡು ತೆಂಗಿನ ಗಿಡ ಮಧ್ಯ ಒಂದು ಹಾಕಿದ್ದೀನಿ, ಮೂವತ್ತಡಿಗೊಂದು ಟ್ರೆಂಚ್ ಇದೆ.
ಮೂವತ್ತಡಿ ಒಂದೊಂದು.
ಹಾಂ, ಇದು ಕೂಡ ನಾನು ಕಲ್ತದ ಪಾಠ.
ಹ್ಮ್ ಹ್ಮ್
ಏಕೆಂದರೆ ಟ್ರೆಂಚ್ ಇದ್ದರೆ ಏನಾಗ್ತದೆ, ತೆಂಗಿಗೆ ಆಗಲಿ ಯಾವುದೇ ಬೆಳೆ ಆಗಲಿ ಅಡಿಕೆ ಆಗಲಿ ಅದಕ್ಕೆ ಗಾಳಿ ಆಡುತ್ತೆ ಬೇರುಗಳ ಕಡೆ.
ಹ್ಮ್ ಓಕೆ.
ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನೋಡಿ ನಾವು ಕಸ ಎಲ್ಲ ಅಲ್ಲಿ ಹಾಕ್ತೀವಿ, ಅದೆಲ್ಲ ಕೊಳೆತು ಇಲ್ಲೇನೆ ಗೊಬ್ಬರದ ಗುಂಡಿ ಆಗುತ್ತೆ ಇದು,
ಹ್ಮ್ ಓಕೆ.
ಆ ಥರ ಆಗುತ್ತೆ. ಇದು ಈ ಈ ಸಿಸ್ಟಮ್ ಅಲ್ಲಿ ತೆಂಗು ತೋಟದಲ್ಲಿ ಮಾಡಿದ್ದೀನಿ, ತೋರಿಸ್ತೀನಿ ನಮ್ಗೆ ನಿಮಗೆ.
ಹ್ಮ್ ಹ್ಮ್
ಅಲ್ಲಿ ಮಾಡಿದ್ಮೇಲೆ ಅದ್ರೊಳಗಡೆ ನಾನು ಏನು ಮಾಡಿದೆ, ಬಾಳೆ ಹಾಕ್ಬಿಟ್ಟಿದ್ದೀನಿ ಟ್ರೆಂಚ್ ಒಳಗಡೆ. ಆ ಬಾಳೆ ಹಾಕ್ಬಿಟ್ಟಿದ್ದೀನಿ, ನೀರು ನಿಂತ್ಕೊಳ್ಳಲ್ಲ ಅಲ್ಲಿ ಯಾವಾಗ ಈ ಥರ ಮಳೆಗಾಲ ಅದು ಅದರಲ್ಲಿ.
ಟ್ರೆಂಚ್ ಒಳಗಡೆ ಬಾಳೆ ಹಾಕಿದ್ರ? ಹಾ ಹಾ ಅಲ್ಲಿ ಆ ಆ ಒಂದು ಕಡೆ. ಹಾ
ಆವಾಗ ಏನಾಗ್ತದೆ, ಬಾಳೆಗೆ ಒಂದೇ ಒಂದು ನಾನು ಯಾವುದೇ ಗೊಬ್ಬರ ಹಾಕಿಲ್ಲ, ಸಾವಯವನೂ ಹಾಕಿಲ್ಲ, ರಸ ರಾಸಾಯನಿಕನೂ ಹಾಕಿಲ್ಲ, ಯಾವುದೂ ಹಾಕಿಲ್ಲ.
ಹ್ಮ್
ಒಂದೊಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಕೆ ಜಿ ಬರುತ್ತೆ, ಕಡಿಮೆ ಅಂದರೆ ಎಂಟು ಕೂಡ ಬರುತ್ತೆ, ಎಂಟು ಹತ್ತು ಇಪ್ಪತ್ತೆರಡು ಹಿಂಗೆಲ್ಲ ಬರ್ತದೆ ಏಲಕ್ಕಿ ಬಾಳೆ.
ಹ್ಮ್ ಹ್ಮ್ ಹ್ಮ್
ಬೆಂಗಳೂರಿನಲ್ಲಿ ನಾನು ಇಲ್ಲೆಲ್ಲ ಹಾಕ್ತಾಯಿದ್ದೆ, ವರ್ಕೌಟ್ ಆಗ್ತಿಲ್ಲ ರೇಟ್ ನನಗೆ.
ಓಕೆ.
ಸರಿ, ಬೆಂಗಳೂರಿನಲ್ಲಿ ನಾನು ಕುರುಬರಳ್ಳಿಲಿ ತೊಗೊಂಡಾಗ ಹಾಕ್ದೆ. ಅವರು ಹೇಳ್ತಾರೆ, ಸರ್ ನಿಮ್ಮ ಬಾಳೆ ಬಾಳೆಹಣ್ಣು ಎಷ್ಟು ಚೆನ್ನಾಗಿದೆ ಅಂದರೆ ನಾನು ಯಾರಿಗೂ ಮಾರೋಕ್ಕೆ ಹೋಗಲ್ಲ, ಎಲ್ಲ ಬರೀ ಫ್ರೆಂಡ್ಸಿಗೆ ಕೊಡ್ತೀನಿ, ಯಾಕೆಂದರೆ ಅಷ್ಟು ನಾಟಿ ಆರ್ಗ್ಯಾನಿಕ್ ಆಗಿದೆ ಅಂತೇಳಿ ಬರೀ ಫ್ರೆಂಡ್ಸಿಗೆ ಕೊಡ್ತೀನಿ, ನಾವು ತಿಂತೀವಿ ಸರ್, ಯಾರಿಗೂ ನಾನು ಮಾರೋಕ್ಕೆ ಹೋಗಲ್ಲ ಅಂತಾರೆ.
ಓಕೆ. ಹ್ಮ್ ಹ್ಮ್ ಓಕೆ.
ಮತ್ತು ಒಳ್ಳೆ ರೇಟು ಕೊಡ್ತಾರೆ. ಈಗ ನನಗೆ ಇದರಲ್ಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಎಂಬತ್ತಾರು ರೂಪಾಯಿ ಕೊಟ್ಟರು ಕೆ ಜಿಗೆ.
ಹ್ಮ್ ಹ್ಮ್ ಹ್ಮ್
ಈಗ ಮೊನ್ನೆ ಅಂತಿದ್ದೆ, ಹೋದವಾರನೂ ಹಾಕ್ತೆ ಒಂದು ಎಂಬತ್ತ್ಮೂರು ಕೆ ಜಿ ಎಪ್ಪತ್ತಾರು ರೂಪಾಯಿ ಕೊಟ್ಟರು. ಈ ವರ್ಷ ಎಲ್ಲ ಅರವತ್ತರ ಮೇಲೆ ಬಿದ್ದೇ ಇಲ್ಲ ರೇಟು, ಸಿಗ್ತಾನೇ ಇದೆ.
ಓಕೆ. ಹಾಂ ಹಾಂ
ಬಾಳೆ ನಮಗೆ ಖರ್ಚಿಗೆ ವಾರ ವಾರಕ್ಕೂ ನೋಡಿ, ಈಗ ಕೂಲಿ ಆಳು ಬರ್ತಾರೆ, ಅವ್ರಿಗೆ ಕೂಲಿ ಕೊಡೋಕ್ಕಾಗ್ಬಿಡ್ತದೆ ನಮಗೆ.
ಹಾಂ
ಇದು ಬರೋದೇ ಬೇರೆ ಬರೋದೆಲ್ಲ
ವಾರ ವಾರನೂ ಸಿಗುತ್ತಾ ಬಾಳೆ?
ಹ್ಞೂ
ವಾರ ವಾರಕ್ಕೆ ಸಿಗುತ್ತೆ.
ಹಾಂ ಹಾಂ
ಹಾಂ, ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇನ್ನೂರು ಕೆ ಜಿ ಆಗಿತ್ತು.
ವಾರ ವಾರ ಒಂದು ಹತ್ತು ಗೊನೆ ಐದು ಗೊನೆ ಆದ್ರು ತೊಗೊಂಡೋಗ್ತೀವಿ.
ಅಂದ್ರೆ ಈಗ ನೀವು ಬೆಂಗಳೂರಿಂದ ಇಲ್ಲಿಗೆ ಬಂದ್ರೆ ಖಾಲಿ ಕೈಲಂತೂ ಬರಲ್ಲ.
ಖಾಲಿ ಕೈಲಿ ಹೋಗಲ್ಲ, ಜಾಗನೇ ಇರಲ್ಲ
ಹೋಗಲ್ಲ.
ಈ ಕಡೆಯಿಂದ ಈ ಕಡೆಯಿಂದ
ಕಾರಲ್ಲಿ,
ಹ್ಞೂ ತುಂಬ್ಕೊಂಡು
ಏನೋ ತುಂಬ್ಕೊ ಹೋಗ್ತೀರಾ
ಕಾರಲ್ಲಿ ಕಾರಲ್ಲಿ ಜಾಗನೇ ಇರಲ್ಲ.
ಪ್ರತಿಯೊಂದು
ಬಾಳೆ ಗೀಳೆ.
ಹಾಂ, ಕೋಕೋ ತೊಗೊಂಡೋಗ್ತೀವಿ, ಕೋಕೋ
ತೊಗೊಂಡೋಗ್ತೀವಿ. ಕೋಳಿ ಕೊಕ್ಕೋ
ಹಾಂ ಹಾಂ ಎಷ್ಟು ವರ್ಷದ್ದು ಕೋಕೋ?
ಬಂದಿರ್ತ, ಕೋಕೋ ಮೂರು ವರ್ಷ ಆಯಿತು.
ಹಾಂ ಹಾಂ
ಅದರಲ್ಲಿ ಒಂದು ಚೀಲ ಎರಡು ಚೀಲ ಬರ್ತಾನೆ ಇರ್ತದೆ. ಇಲ್ಲಿಂದ ತೊಗೊಂಡೋಗಿ ನಾವು ಬೆಂಗಳೂರಲ್ಲಿ ಹೋಗಿ ಮನೆ ಮೇಲೆ ಮಾ ಒಣಗಾಕ್ತೀವಿ
ಅದನ್ನು ಒಡೆದು
ಹ್ಮ್
ಬೀಜ ಬೀಜನ ಇದು ಮಾಡಿಬಿಟ್ಟು ಒಣಗಾಕ್ತೀನಿ.
ಅದನ್ನು ಎಲ್ಲ ಎಲ್ಲ ಡ್ರೈ ಮೀ ಬೀಜ ಎಲ್ಲ ಕಟ್ ಮಾಡಿ ಅದನ್ನೆಲ್ಲ ಮೊಳಕೆ ಕಾಳು ಥರ ಕಟ್ಟಿ ಅದು ಆರು ದಿವಸ ಮೆಲ್ಟ್ ಮಾಡಿ ಅದೆಲ್ಲ ಸೋರೋದ್ಮೇಲೆ ನಾವು ಒಣ ನೆರಳಿಗೆ ಒಣಹಾಕ್ತೀವಿ.
ಹ್ಮ್ ಹ್ಮ್ ಓಕೆ.
ಆ ಥರ. ಪ್ರತಿ ಸೋಮವಾರ ನಾವು ಭಾನುವಾರ ಬಂದರೆ ಸೋಮವಾರ ಸಾಯಂಕಾಲ ನಾವು ಹೋಗೋದು.
ಹ್ಮ್
ಅವಾಗ ಹೋಗ್ಬೇಕಾದ್ರೆ ನಾವು ಯಾವ ಕಾಯಿ ಬರೀ ಕಾಯಲ್ಲಿ ಹೋಗೋದೇ ಇಲ್ಲ. ನುಗ್ಗೆ ಸೊಪ್ಪು, ಕರ್ಬೇವಿನ ಸೊಪ್ಪು, ಪಪಾಯ, ಚೀಪೆಕಾಯಿ, ಕೋಳಿ, ಮೊಟ್ಟೆ, ಹಾಲು,
ಹ್ಮ್ ಹ್ಮ್
ನಿಂಬೆಹಣ್ಣು ಇವೆಲ್ಲ ತೊಗೊಂಡು ಹೋಗ್ತಾ ಇರ್ತೀವಿ.
ನಿಂಬೆಹಣ್ಣು, ಬಾಳೆಹಣ್ಣು ಪ್ರತಿಯೊಂದು ತೊಗೊಂಡೋಗ್ತೀವಿ.
ಆದರೆ ಇನ್ನೂ ಜಾಸ್ತಿ ಯಾವುದು ಕಮರ್ಷಿಯಲ್ಲಾಗಿ ಸೇಲ್
ಹ್ಞೂ ಆಗಿಲ್ಲ ಅಂದರೆ
ಇನ್ನು ಬಂದಿಲ್ಲ. ಇದು ನಾಲ್ಕನೇ ವರ್ಷದ ಐದನೇ
ಮಾಡ್ತಾಯಿಲ್ಲ, ಮಾಡ್ತಾ ಬಂದಿಲ್ಲ
ನಮಗೆ ಹಾಂ
ವರ್ಷದ ತೋಟ.
ನಾಲ್ಕನೇ ವರ್ಷದ್ದು.
ಅಂದ
ಆದರೆ ನಾನು ಅಂದ್ಕೊಂಡಿದ್ದೀನಿ ಇನ್ನೊಂದು ಎರಡು ಮೂರು ವರ್ಷ ಹೋದರೆ
ಹಾಂ
ಹ್ಞೂ
ನಮ್ಮದೆಲ್ಲ ಜಮೀನು ಸಾವಯವ ಆಗುತ್ತೆ, ಮತ್ತು ನಮ್ಗೆ ಇನ್ಕಮು ಕೂಡ ಅದೇ ಥರ ಸ್ಟಾರ್ಟ್ ಆಗ್ತದೆ ಅಂತ.
ಹಾಂ ಹಾಂ ಓಕೆ.
ಏಕೆಂದರೆ ಈ ವರ್ಷವೇ ನಮ್ಮ ಮೊದಲು ನಾನು ತೆಂಗು ಹಾಕಿ ಇಪ್ಪತ್ತೇಳು ವರ್ಷ ಆಗಿತ್ತು ಇನ್ನೊಂದು ತೋಟದಲ್ಲಿ.
ಹ್ಞೂ
ಇಪ್ಪತ್ತೇಳು ಸಾವಿರ ಆದರೂ ನಾನು ಒಂದು ದಿವಸನೂ ಅಲ್ಲ ಒಂದು ವರ್ಷವೂ ಒಂದು ಲಕ್ಷ ರೂಪಾಯಿ ದುಡ್ಡು ನೋಡ್ತಾರೆ ಎಲ್ಲ.
ಹ್ಞೂ
ಏಕೆ ನಾವು ಮಾಡ್ತಿರ್ಲಿಲ್ಲ, ನಮ್ಮ ತಮ್ಮ ನೋಡ್ತಿದ್ರು ಸರಿಯಾಗಿ ಅದಕ್ಕೆ ವ್ಯವಸಾಯ ಮಾಡ್ದಲೆ ಅಥವಾ ನೋಡ್ದಲೆ ಟ್ರೆಂಚ್ ಅವಾಗ ನೀರಾವರಿನೂ ಮಾಡಿರಲಿಲ್ಲ, ಡ್ರಿಪ್ಪು ಮಾಡಿರಲಿಲ್ಲ, ಹಾಗಾಗಿ ಏನು ಸಿಗ್ತಿರ್ಲಿಲ್ಲ.
ಓಕೆ.
ಈಗ ಬಂದಮೇಲೆ ನೋಡಿ ನನಗೆ ನಾ ಲಾಸ್ಟ್ ಇಯರ್ ನಾನು ನಾಲ್ಕು ಲಕ್ಷ ಎಳ್ನೀರು ಕೊಟ್ಟಿದ್ದೀನಿ.
ನಾಲ್ಕು ಲಕ್ಷ ಎಳ್ನೀರು
ಹ್ಞೂ ಹ್ಞೂ
ಇನ್ನೂರು ಇನ್ನೂರು ಗಿಡನ ನಾಲ್ಕು ಲಕ್ಷ ಕೊಟ್ಟಿದ್ದೀನಿ ಎಳ್ನೀರಿಗೆ.
ಹ್ಞೂ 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 ಹ್ಞೂ
ಪ್ರತಿ ವರ್ಷ ಫಸ್ಟ್ ಎರಡೂವರೆ ಲಕ್ಷ ಕೊಟ್ಟಿದ್ದೆ.
ಓಕೆ.
ಈಗ ಹಂತ ಹಂತವಾಗಿ ಎಳ್ನೀರು ಕೊಟ್ಮೇಲೆ ರೈಸ್ ಆಗ್ತಾನೇ ಇದೆ ಅದು ಫಲ.
ಹಾಂ ಹಾಂ
ನಾ ಎಲ್ಲರೂ ಹೇಳ್ತಾರೆ ಎಳ್ನೀರು ಕಿತ್ಬಿಟ್ರೆ ಮರ ಹೋಗ್ತದೆ ಅಂತ.
ಹೋದ ವರ್ಷ ನಾಲ್ಕು ಲಕ್ಷ ಕೊಟ್ಟರೆ ನಮಗೆ.
ಇಲ್ಲ, ನನಗೆ ರೈಸನೇ ರೈಸೇ ಆಗ್ತದೆ,
ಹಾಂ ಹಾಂ
ನಾ
ಕಡಿಮೆನೂ ಆಗಿಲ್ಲ. ಮರನೂ ಚೆನ್ನಾಗಿ ಬಿಡ್ತಾವೆ ಈಗ ಫಲ, ಮರನೂ ಹಸ್ರಾಗಿದೆ.
ಓಕೆ. ಈಗ ಇದು ಎಷ್ಟನೇ ವರ್ಷದ್ದು?
ನಾಲ್ಕು ವರ್ಷದ್ದು ನಾಲ್ಕು ವರ್ಷ
ಹಾಂ, ಇದು ನಾನು ಬಂದು ಹೇಳಿದ್ನಲ್ಲ ಕರೋನಾ ಪ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದ್ನಲ್ಲ,
ಹ್ಞೂ
ನಾಲ್ಕು ವರ್ಷ
ಇದು ಕರೆಕ್ಟಾಗಿ ಐದು ವರ್ಷ ಆಯ್ತು ಹಾಕಿ.
ಐದು ವರ್ಷ
ಐದು ವರ್ಷ.
ಐದು ವರ್ಷಕ್ಕೆ ನೋಡಿ ಎಲ್ಲ ಫಲ ಬಿಡ್ತವೆ,
ಆಲ್ರೆಡಿ ಫಲ ಕೊಟ್ಟಿದೆ, ಮತ್ತೆ ಕೈಗೆ ಸಿಗ್ತಿದೆ
ಹ್ಞೂ
ಕೈಗೆ ಸಿಗ್ತವೆ ಎಲ್ಲ.
ಎಲ್ಲ ಕಡೆ. ಅತಿ ಎತ್ತರಕ್ಕೂ ಹೋಗಿಲ್ಲ ನಾಟಿ.
ಹಾಂ ಹಾಂ
ಹಾಂ, ಇದು ಹೆಂಗೆ ಅಂದರೆ ನಾ ಇಲ್ಲಿ ಲೋಕ್ಸರ ಅಂತಿದೆ ಮಂಡ್ಯದ ಹತ್ರ, ಸೆಂಟ್ರಲ್ ಗೌರ್ಮೆಂಟು ತಳಿ ಇದು, ಲೋಕ್ಸರದಿಂದ ತಂದು ಹಾಕಿದ್ದು ಅವರೆಲ್ಲ.
ಹಾಂ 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 ಓಕೆ. ಚೆನ್ನಾಗಿ ಬಂದಿದೆ ಅಲ್ಲ,
ಹಾಂ
ಹ್ಞೂ ಹ್ಞೂ
ರಿಸಲ್ಟ್ ಇದೆ.
ಹಾಂ ರಿಸಲ್ಟ್ ಇದೆ, ಇದು ಫಸ್ಟ್ ಕ್ಲಾಸ್ ರಿಸಲ್ಟ್ ಇದೆ.
ಹಾಂ
ಏಕೆಂದ್ರೆ ನೋಡಿ ಈಗ ಫಸ್ಟ್ ಇಳುವರಿನೇ ನಾವು ಕೆಳಗಡೆ ತೋರಿಸ್ತೀನಿ ಮಾಡಿ, ಫಸ್ಟ್ ಎಳ್ನೀರೇ ಒಂದೊಂದು ಗೊನೆ ಇಪ್ಪತ್ತು ಮೂವತ್ತು ಬಿಟ್ಟಿದೆ.
ನೀವು ಆ ಕಡೆ ಹೋಗಿದ್ರೆ ತುಂಬ ದಪ್ಪ ದಪ್ಪ ಐತೆ ಎಳ್ನೀರು, ಇನ್ನ ದಪ್ಪ. ಹ್ಞೂ
ಓಕೆ.
ಹಾಂ, ಇನ್ನು ಹೋಗ್ತಾ ಹೋಗ್ತಾ ಏಳು ವರ್ಷ ಬೇಕು ಆ್ಯಕ್ಚುಲಿ ನಮಗೆ ಕಮರ್ಷಿಯಲಾಗಿ ಎಲ್ಲ ಫುಲ್ ಬರಬೇಕು ಅಂದರೆ.
ಹ್ಞೂ ಹ್ಞೂ
ಈಗ ಐದನೇ ವರ್ಷದಲ್ಲೇ ನಮಗೆ ಸಿಗ್ತಾಯಿದೆ.
ಈಗ ಇದು ನೀವು ಹೊಸ್ದಾಗಿ ಮಾಡಿರೋ ತೋಟ.
ಇದೆಲ್ಲ ಹೊಸ್ದಾಗಿ ಮಾಡೋದು ನಾನೆಲ್ಲ.
ತೆಂಗು ಅವಾಗಲೇ ಹಾಕಿದ್ರಿ, ಇನ್ನ
ಹಾಂ,
ಈಗ
ಒಂದು ಎರಡು ಕಡೆ ಆಲ್ರೆಡಿ ಡೆವಲಪ್ ಮಾಡಿದ್ದೀರಾ,
ತೆಂಗು ಹಾಕಿದ್ದೆ,
ಹ್ಞೂ
ಇದನ್ನ ಬಿಟ್ಟಿದ್ರಿ.
ಹೌದೌದು ಮಾಡಿದ್ದೀನಿ.
ಬಿಟ್ಟಿದ್ವಿ.
ಹಾಂ, ಇದು ಬಿಟ್ಬಿಟ್ಟಿದೆ ಓಪನ್ನಾಗಿ, ಏಕೆಂದರೆ ಎಲ್ಲ ಒಂದೇ ಸಲ ಮಾಡೋಕ್ಕಾಗಲ್ವಲ್ಲ,
ಅವರೆಕಾಯಿ ರಾಗಿ ಹಾಕೋತಾ ಇದ್ವಿ, ಇದೊಂದು ಇರ್ಲಿ ಪ್ಲ್ಯಾಟ್ ಅಂತ.
ಹಾಂ ಹಾಂ
ಅದಕ್ಕೆಲ್ಲ ಬಿಟ್ಬಿಟ್ಟಿದೆ ಇದನ್ನು.
ಹೋದ ವರ್ಷ
ಇಲ್ಲೇನು ಅಂದರೆ ಅವರೆಕಾಯಿ ಹಾಕೋದು ಅಥವಾ ಏನೋ ದನಿಗಳಿಗೆ ಹಾಕೋದು,
ಅವರೇ ಗಿಡ ಹಾಕಿದ್ವಿ.
ಹ್ಞೂ ಹ್ಞೂ
ರಾಗಿ ಹಾಕೋದು ಮಾಡ್ಕೊಂಡಿದ್ದೆ. ಅದ್ರ ಬಗ್ಗೆ ಹೇಳಬೇಕು ಅಂದರೆ ಇದೇ ಆಗುತ್ತೆ ನಾನು ಕಲ್ತಿರೋ ಪಾಠ ಇದರೊಳಗೆ.
ಹ್ಞೂ ಹ್ಞೂ
ರಾಗಿ ಬಗ್ಗೆ ಆಗಲಿ, ಈರುಳ್ಳಿ ಬ ಸಣ್ಣ ಈರುಳ್ಳಿ ಮೆಡಿಸಿನ್ಗೆ ಹೋಗುತ್ತೆ ಕೇರಳಕ್ಕೆ, ಕೆ ಅದು ಹಾಕ್ತಿದ್ದೋ, ರಾಜಿ ಈರುಳ್ಳಿ ಹಾಕ್ತಿದ್ದೋ, ಟೊಮೊಟೊ ಹಾಕ್ತಿದ್ದೋ, ಮೆಣಸಿನ್ಕಾಯಿನೂ ಬೆಳೆದಿದ್ದೀನಿ.
ಹ್ಞೂ ಹ್ಞೂ ರಾಜಿರುಳ್ಳಿ. ಹಾಂ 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 ಹಾಂ
ಈಗ ಆಮೇಲೆ ತೊಗರಿ, ಅಲಸಂಡೆ ಇವೆಲ್ಲ ಬೆಳೆದಿರಿ. ಯಾವುದ್ರಲ್ಲಿ ಏನು ಲಾಸ್ ಏನೂ ಆಗಿಲ್ಲ.
ಹ್ಞೂ ಹ್ಞೂ
ಆದರೆ ಅದ್ರಲ್ಲಿ ಪಡುವಂಥ ಶ್ರಮ ಇದೆಯಲ್ಲ, ಆ ಶ್ರಮ ಎಲ್ಲ ನೋಡಿ ಇನ್ನು ಮುಂದೆ ಅವೆಲ್ಲ ಮಾಡಬಾರ್ದು, ಹಾರ್ಟಿಕಲ್ಚರ್ ಮಾಡೋಣ ಅಂತ ಆವಾಗ ಟರ್ನ್ ಆಗಿದ್ದು ನಾನು.
ಹ್ಞೂ ಹ್ಞೂ ತೋಟಗಾರಿಕೆ ಮಾಡ್ಬಿಡೋಣ.
ನಾನು ಐದು ವರ್ಷ ಬಂದಿದ್ದು
ಅಲ್ಲ, ನಾವು ಯಾಕೆ ಅಂದರೆ ತೋಟಗಾರಿಕೆ ಮಾಡ್ತಾ ಇರೋದು, ನಾವು ಬ ಭಾನುವಾರ ಶನಿವಾರ ಅಷ್ಟೇ ಬರ್ತಿರೋದಲ್ಲ,
ಹ್ಞೂ
ಹ್ಞೂ ಹೌದು.
ಡೈಲಿ ಇದ್ರೆ ಅದನ್ನು ಮಾಡ್ಬೋದು, ಅದರಲ್ಲೂ ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ
ಇವಾಗ ಇವಾಗ ನಮಗೆ ಅಷ್ಟು ಟೈಮ್ ಕೊಡೋಕ್ಕಾಗಲ್ಲ ಅದಕ್ಕೆ.
ಪ್ರಾಬ್ಲಮ್ ಇಲ್ಲ. ಆದರೆ ನಾವು ಈಗ ನೋಡಿ ನಮಗೂ ವಯಸ್ಸಾಗ್ತಾ ಇರ್ತದೆ,
ಹಾಂ
ಹಾಂ
ನಾವು ಬಕ್ಕೊಂಡು ಕೆಲಸ ಮಾಡಬೇಕು ಅಂದರೆ ಕಷ್ಟ ಆಗ್ತದೆ.
ಹ್ಞೂ
ಇಲ್ಲಿ ಏನೇ ಇದ್ರೂ ನಾವು ಮಾಡಿದ್ರೆ ಮಾತ್ರ ಅದು ಯಾವುದೇ ಯಾವುದೇ ಇಳುವರಿ ಆಗಲಿ ಲಾಭ ಆಗಲಿ ಕಾಣೋಕ್ಕೆ ಸಾಧ್ಯ.
ಎಲ್ಲ ಆರಾಮ್ ಸರ್.
ಅಲ್ಲ ಮೇಡಮ್ ಕೆಲಸ ಮಾಡ್ತಾರೆ ಗೊತ್ತು, ಇವ್ರು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಅದು ಮಾಡಿ
ನಿಮ್ಮನ್ನ ನೋಡಿದ್ರೆ ಹೆಂಗ್ ಅನ್ಸಲ್ವಲ್ಲ?
ಇಲ್ಲ, ನೀವು ಬರ್ತೀರ ಅಂತ ರೆಡಿ ಆಗಿದ್ದೀನಿ ಈಗ.
ಇಲ್ಲ ಸರ್, ಅವರು ಮಾಡ್ತಾರೆ. ಇವಾಗ ನೀವು ಬರ್ತೀರಾ ಅಂತ ಫಸ್ಟೇ ನೋಡೋರೆ.
ನೀವು ಬರ್ತೀರ ಅಂತ ರೆಡಿ ಆದೆ. ಇಲ್ಲ ಅಂದರೆ ನಾವು ಶೂ ಹಾಕೊಂಡು ಹಳೆ ಬಟ್ಟೆ ಹಾಕೊಂಡ್ಬಿಟ್ರೆ ನಾವೇ ಕೆಲಸ ಮಾಡ್ತೀವಿ, ಎಲ್ಲರಿಗಿಂತ ಜಾಸ್ತಿ ಮಾಡ್ತೀವಿ
ಹಾಂ ಹಾಂ
ನಮ್ಮಲ್ಲೇನು ಯಾರು ಓನರ್ ಅಂತ ಗೊತ್ತು ಮಾಡಲ್ಲ, ಬರ್ತಾ ಇದ್ರು.
ನಾವು. ಹಾಂ, ನಮ್ಮ ತೋಟಕ್ಕೆ ಎಷ್ಟೋ ಬಂದವ್ರು ನನ್ನೇ ಕೇಳೋರೆ, ಎಲ್ಲಿ ಓನರು ಅಂತ, ಹಂಗಿರ್ತೀವಿ.
ಅಲ್ಲ, ನಾವೇನ್ ಗೊತ್ತಾ, ತೋಟಕ್ಕೆ ಬಂದವ್ರನ್ನ ನಮ್ ಪರಿಚಯ ಮಾಡ್ಕೊಳ್ಳಲ್ಲ, ಕೆಲ್ಸದವ್ರು ಅಂತ ಹೊಂಟೋಗ್ಬಿಡ್ತಾರೆ.
ಹ್ಞೂ
ಅವ್ ನಾವು ಬರೋದು ಎರಡು ದಿವಸದಲ್ಲಿ ನಮ್ಗೆ ಒನ್ ಅವರ್ ಟೈಮ್ ಹೋಗ್ಬಿಟ್ರೆ ನಮ್ಗೆ ಒಂದ್ ದಿನ ಹೋದಂಗೆ.
ಹಾಂ ಹಾಂ
ಅವ್ರು ನಾವೇನ್ ಮಾತಾಡ್ಸೋಗೋಲ್ಲ, ನಮ್ ಕೆಲ್ಸನೇ ಇಂಪಾರ್ಟೆಂಟ್ ನಮ್ಗೆ.
ಓಕೆ.
ಓ ಯಾರೋ ಕೆಲ್ಸದವ್ರು ಇದ್ದಾರೆ ಅಂದ್ಬಿಟ್ಟು ಸಿದ್ದರಾಜು, ನಮ್ಮ ಲೇಬರ್ ಇರೋದು ಸಿದ್ದರಾಜು ಅಂತ.
ಹಾಂ,
ಅದ್ರ ಮಧ್ಯದಲ್ಲಿ ಎರಡು ಸಾಲ ಅಡಿಕೆ ಹಾಕಿದ್ದೀರಾ?
ಎರಡು ಸಲ ಅಡಿಕೆ ಹಾಕಿದ್ದು. ಹೌದು.
ಅದು ನಿಮಗೆ ಏನಕ್ಕೆ ಹಾಕಿದ್ದೀರಾ ಎರಡು ಸಾಲ ಅಡಿಕೆ? ಒಂದ್ ಸಾಲ ಸಾಕಾಗಿತ್ತಲ್ವಾ?
ಅಲ್ಲ, ಒಂದು ಸಾಕಾಗಿತ್ತು. ಏಕೆಂದರೆ ನನಗೆ ತೆಂಗಿಗಿಂತ ಈಗ ಅಡಿಕೆನಲ್ಲಿ ಲಾಭ ಜಾಸ್ತಿ ಕಾಣಿಸ್ತಾ ಇದೆ.
ಹಾಂ,
ಆಮೇಲೆ ಇಲ್ಲೇನಾಗಿದೆ, ತೆಂಗು ನಾನು ಹಾಕಿದ್ದೆಲ್ಲ ಉಳ್ಕೊಳ್ಳಿಲ್ಲ, ಅದ್ಯಾವುದೋ ಹುಳ ಸುಳಿ ಎಲ್ಲ ಕಡ್ದು ಒಂದು ಹೆಚ್ಚು ಕಡಿಮೆ ಮೂವತ್ತು ನಲ್ವತ್ತು ತೆಂಗು ಹೋಗ್ಬಿಟ್ಟಿದೆ.
ಹೌದಾ?
ಹಾಗಾಗಿ ಅಡಿಕೆ ತೋಟನೇ ಮಾಡೋಣ, ತೆಂಗು ಇದ್ದಷ್ಟಿರಲಿ ಅನ್ನೋ ದೃಷ್ಟಿಯಿಂದ ನನಗೆ ಲಾಭದ ದೃಷ್ಟಿಯಿಂದ ಮಾಡಿದ್ದೀನಿ ಎರಡು ಲೈನು
ಹ್ಞೂ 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 ಓಕೆ.
ಸರ್, ಇದು ಅಡಿಕೆ ಹಾಕಿರೋದು ಏನಂದ್ರ ಇದಕ್ಕೆ ಮೆಣಸು ಹಾಕ್ತೀವಿ ನಾವು,
ಆಮೇಲೆ ಏನು ಅಡಿಕೆ ಮೇಲೆ ಹೋಗ್ಬಿಟ್ರೆ
ಹ್ಞೂ ಹ್ಞೂ
ಮೆಣಸು ಹಾಕ್ತೀವಿ ಅದಕ್ಕೆ.
ಹ್ಞೂ ಹ್ಞೂ
ಓಕೆ.
ಹಾಂ, ಮೆಣಸು ಹಾಕ್ತೀವಿ ಅದಕ್ಕೆ.
ಅಲ್ಲ, ಇವಾಗ ಈಲ್ಡ್ ಏನೋ ಸಖತ್ತಾಗಿದೆ.
ಹಾಂ ಹಾಂ ಹ್ಞೂ ಅಲ್ಲಲ್ಲ, ಅದೆಷ್ಟು ಬಂದಷ್ಟು ಬರಲಿ, ನನಗೆ ಅಡಿಕೆ ಮೇಯ್ನು ಮೇನ್ ಮಾಡೋಣ.
ಅಡಿಕೆ ಮೇಲೆ ಎದ್ಮೇಲೆ ಎಷ್ಟೇ ಈಲ್ಡ್ ಇರುತ್ತೆ ಅಂತ ಹೇಳಕ್ ಆಗಲ್ಲ ಅಂತ ಅನ್ಕೋತೀನಿ. ಹಾಂ
ಯಾಕೆಂದರೆ ಅದಕ್ಕೆ ಕಾಳು ಮೆಣಸು ಹಾಕೋಣ ಅಂತ ಒಂದು ಅಡಿಕೆಗೆ ಕಾಳು ಮೆಣಸು ಹಾಕ್ಕೋಬೋದು, ಒಳಗಡೆ ಕಾಫಿ ಹಾಕ್ಬೋದು, ಆಮೇಲೆ ಕೋಕೋ ಹಾಕ್ಕೋಬೋದು.
ಹಾಂ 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 ಆ ಅಡಿಕೆ ಸಾಲಲ್ಲೇ
ಹಾಂ
ಹ್ಞೂ
ಪಪ್ಪಾಯ ಮತ್ತೆ
ಹಾಂ ಹಾಂ ನುಗ್ಗಿ ಹಾಕಿದ್ದೀವಿ. ಈ ದೃಷ್ಟಿಯಿಂದ ನಾನು ಸೆಕೆಂಡ್ ಸೆಕೆಂಡ್ ಲೈನ್ ಮಾಡಿಬಿಟ್ಟು ಬೆಟ್ಟದ ನೆಲ್ಲಿಕಾಯಿ
ನೋಡಿ, ನಾನು ನೆಕ್ಸ್ಟು ಇದಕ್ಕೆ ಇದು ಬರ್ಬೋದು ಅನ್ಸುತ್ತೆ ನೋಡಿ. ನೆಲ್ಲಿಕಾಯಿ ಗಿಡ, ಬೆಟ್ಟದ ನೆಲ್ಲಿಕಾಯಿ ಇದೊಂದು ಸುಮಾರು ಗಿಡ ಇದೆ.
ಹ್ಞೂ ಹ್ಞೂ ಓಕೆ.
ಹ್ಞೂ, ಜಾಸ್ತಿ ಇದೆ,
ಹಾಂ ಒಂದು ಐವತ್ತು ಗಿಡ ಬೆಟ್ಟದ ನೆಲ್ಲಿಕಾಯಿ ಹಾಕಿದ್ದೀನಿ.
ಹ್ಞೂ ಹ್ಞೂ
ಎಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಮೂರು ರೂಪಾಯಿ ಒಂದು ಶ್ರೀಗಂಧ ಒಂದು ನೂರಾರು ಹಾಕಿದ್ದೀನಿ.
ಎಷ್ಟು ಚೆನ್ನಾಗಿದೆ, ನೂರಾರು ಇದೆ.
ಹಾಂ
ಹಾಂ,
ಈಗ ಇದು ಸ್ಟಾ ಈಗ ಉಳುಮೆ ಮಾಡಿಸಿದ್ರೆ ಇವೆಲ್ಲ ಹಾಕುವಾಗ?
ಹಾಂ ಎಲ್ಲ ಉಳುಮೆ ಅಂದರೆ ಏನು ಗೊತ್ತಾ, ಫಸ್ಟು ಅವರೇ ಗಿಡ ಹಾಕ್ಬಿಟ್ಟಿದ್ದೆ.
ಇಲ್ಲ ಸರ್, ಫಸ್ಟ್ ಅವರೇ ಗಿಡ ಹಾಕಿದ್ವಿ.
ಹಾಂ.
ಅವರೇ ಗಿಡ ಹಾಕಿದಾಗ ಸ್ವಲ್ಪ ಲೆವೆಲ್ ಮಾಡ್ದಂಗೆ ಆಗುತ್ತೆ.
ಹ್ಞೂ
ಅದು ಮಲ್ ಮಲ್ಚಿಂಗ್ ಮಾಡಬೇಕಲ್ಲ, ಫುಲ್ ಬೆಳ್ಕೊಂಬಿಟ್ಟಿದ್ದು ಸಿಕ್ಕಾಪಟ್ಟೆ ಮಳೆ ಹುಯ್ದ್ಬಿಟ್ಟು.
ಹ್ಞೂ
ಅದನ್ನು ರೋಟ್ರಿ ಓಡಿಸ್ಬಿಟ್ಟೆ ಫಸ್ಟು. ರೋಟ್ರಿ ಓಡಿಸ್ಬಿಟ್ಟು ಟ್ರೆಂಚ್ ಓಡಿಸ್ದೆ.
ಓಕೆ
ಇನ್ಮೇಲೆ ಯಾವುದೋ ಜೆ ಸಿ ಬಿನೇ ಆಗಲಿ ಟ್ರಾಕ್ಟ್ರಲ್ಲಿ ಎಂಟ್ರಿ ಇಲ್ಲ.
ಅವರೇ ಗಿಡ ಹಾಕಿದ್ವಿ. ಅವರೇ ಗಿಡದಲ್ಲೇನೆ ನಮಗೆ ನಷ್ಟ ಆಗಿಲ್ಲಪ್ಪ.
ಓಕೆ.
ಅದರಲ್ಲೂ ಒಂದು ಅರವತ್ತು ಒಂದು ನಲ್ವತ್ತು ಸಾವಿರ ರೂಪಾಯಿನೇ ಸಿಕ್ಕಿದೆ ನಮಗೆ. ನಮಗೇನು ನಾವೇನು ತೊಗೊಂಡೋಗಿ ಏನು ಮಾರ್ಕೆಟ್ಗೆ ಹಾಕಿಲ್ಲ, ಕೂದಿಟ್ಬಿಟ್ರೆ ಒಂದು ಲೇ ಇಲ್ಲೇನೆ ಬಂದು ತೊಗೊಂಡೋಗ್ಬಿಡ್ತಾರೆ. ಯಾವುದು ನಮಗೇನು ತೊಂದರೆ ಅಂತ ಅನಿಸಿಲ್ಲಪ್ಪ, ಕಷ್ಟ ಮಾಡೋಕ್ಕೆ ಆ ಥರ ಏನಿಲ್ಲ. ಹ್ಞೂ, ಯಾವುದು ಏನು ನಷ್ಟನೂ ಆಗಿಲ್ಲ. ಏನೋ ಒಂದು ಒಂದು ಹೊಲದಲ್ಲಿ ಒಂದು ನಲ್ವತ್ತು ಸಾವಿರ.
ಅಲ್ಲ, ನಷ್ಟ ಆಗಿಲ್ಲ. ಅದ್ರ ಬಗ್ಗೆ ಹೇಳ್ಬೇಕು ಅಂದರೆ ನಷ್ಟ ಆಗಿಲ್ಲ.
ಹ್ಞೂ ಹ್ಞೂ ಹಿಂಗೆ ಹಿಂಗೆ ಬನ್ನಿ.
ಆದರೆ ಯಾಕೆ ಅಂದರೆ ಜಾಸ್ತಿ ಇಳುವರಿ ಬಂತು, ನಷ್ಟ ಆಗಿಲ್ಲ.
ಹ್ಞೂ ಹ್ಞೂ
ಆದರೆ ಫುಲ್ ಲಾಭ ಆಗಿದ್ದರೆ ಸಿಕ್ಕಾಪಟ್ಟೆ ಲಾಭ ಆಗೋದು.
ಹ್ಞೂ
ಯಾಕೆ ಲಾಭ ಆಗಲಿಲ್ಲ ಅಂದರೆ ನಮಗೆ ಇಮಿಡಿಯೇಟಾಗಿ ಈಗ ಕಾಳು ಕುಯ್ ಬಿಡು ಬಿಡಿಸ್ಬೇಕು, ಅವರೆಕಾಯಿ ಆಗಲಿ ತಗಣಿಕಾಯಿ ಆಗಲಿ ಆ ಟೈಮ್ ಕರೆಕ್ಟಾಗಿ ಅದನ್ನು ತೆಗೆದು ಒಣಗಾಕಬೇಕು. ಒಂದು ದಿವಸ ಆಳು ಸಿಗದೆ ಹೋದರೆ ಮಳೆ ಹುಯ್ದುಬಿಟ್ರೆ ನಾನು ತೆಗೆದು ಕಿತ್ತಾಕಿದ್ದಂಥ ಯಾಕೆ ಇದು ಈ ಕ್ರಾಪ್ಸ್ ಬೇಡ ಅಂತ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂದರೆ, ಆವಾಗ ಆ ಕಾಳು ತಗಣಿ ಕಾಳು ಏನಾಯಿತು, ಮಳೆ ಬಿದ್ದು ಮಳೆಗೆ ಸಿಗಾಕೊಂಡ್ಬಿಡ್ತು.
ಇಲ್ಲ,
ಓಕೆ.
ಯಾವಾಗ ಮಳೆಗೆ ಸಿಗಾಕೊಳ್ತು ಕಪ್ಪಾಗ್ಬಿಡ್ತು. ಕಪ್ಪಾದಾಗ ಅರವತ್ತು ರೂಪಾಯಿ ಕೆ ಜಿ ಇರೋವಂಥ ತಗಣಿ ಕಾಳು ಮೂವತ್ತು ರೂಪಾಯಿ ಕೇಳಿದ್ರು. ನಾನು ಯಾಕ್ರಿ ಅರವತ್ತು ರೂಪಾಯಿ ತೊಗೋತಾ ಇದ್ದರೆ ಮೂವತ್ತು ಕೇಳ್ತೀರಿ, ಈ ಕಪ್ಪಾಗಿರೋದ್ರಲ್ಲಿ ಆರಿಸ್ಕೊಡಿ ಹಂಗಾದ್ರೆ ಕೊಡ್ತೀನಿ ನಿಮಗೂ ಅರವತ್ತು ಅಂದರು. ಆರ್ಸೋಕ್ಕಾಗುತ್ತಾ? ಹೀಗಾಗಿ ಇವೆಲ್ಲ ನೋಡಿದಾಗ ಆಳುಗಳು ನಂಬ್ಕೊಂಡು ಏನೂ ಮಾಡಬಾರ್ದು.
ಹೌದು
ಏನಿದ್ರು ನಾವು ನಿಂತ್ಕೊಂಡು ಎಷ್ಟು ಮಾಡೋಕ್ಕಾಗತ್ತೆ ಅಷ್ಟು. ಈ ತೋಟಗಾರಿಕೆ ಅದು ಹಂಗಲ್ಲ ನೋಡಿ. ಈಗ ಒಂದು ಹತ್ತು ವರ್ಷ ನಾವು ಕಷ್ಟಪಟ್ಬಿಟ್ರೆ ಆಮೇಲೆ ಏನಿಲ್ಲ, ಕಷ್ಟಪಡೋಂಗೆ ಇಲ್ಲ.
ಹೌದು.
ಯಾರೋ ಒಬ್ಬರು ಆಳಿದ್ದರೆ ನೀವು ನೀರು ಆಟೋಮೇಷನ್ ಮಾಡಿಸೋದ್ರಿಂದ ನೀರಿನ ಬಗ್ಗೆ ಏನು ನಾವು ಕೆ ತಲೆ ಕೆಡ್ಸ್ಕೊ ಆಟೋಮೇಷನ್ ಮಾಡಿಸಿದ್ದೀನಿ.
ಆಟೋಮೇಷನ್ ಮಾಡ್ತಿದ್ದೀರಾ? ಅಂದರೆ ಇದು ಬೆಂಗಳೂರಲ್ಲಿ ಕುತ್ಕೊಂಡು ನೀವು ಆಪ್ರೇಟ್ ಮಾಡ್ತೀರಾ?
ಹೌದೌದು, ಅಮೇರಿಕದಲ್ಲಿ ಕೂತ್ಕೊಂಡು ಮಾಡಿದ್ದೀನಿ ಲಾಸ್ಟ್ ಇಯರೆಲ್ಲ.
ಹಾಂ ಹಾಂ.
ಮಾಡೋದೇನಿಲ್ಲ, ನಾವೇನು ಮಾಡೋಂಗಿಲ್ಲ. ಸೆಟ್ ಮಾಡಿಬಿಟ್ಬಿಟ್ಟು ಆಟೋಮೆಟಿಕ್ಕಾಗಿ ಅದು ಅದ್ರ ಕೆಲಸ ಮಾಡ್ತಾ ಇರ್ತದೆ.
ಓಕೆ, ಬನ್ನಿ ಬನ್ನಿ ನೋಡೋಣ.
ಹ್ಞೂ, ಅದು ವಾಲ್ ತೋರಿಸ್ಲಾ ನಿಮಗೆ?
ಇದು ನಾರ್ಮಲ್ ವಾಲ್ ಅಲ್ವಾ?
ಇದು ನಾರ್ಮಲ್ ವಾಲು, ಇದು ಬೇಡ ನೋಡಿ.
ನಾರ್ಮಲ್ ವಾಲ್ ಇದು.
ಇದಕ್ಕೂ ಈಗ ನಾನು ಇಲ್ಲಿ ಎಲ್ಲ ಡ್ರಿಪ್ಪು ಸ್ಪ್ರಿಂಕ್ಲರ್ ಮಾಡಿಸಿದ್ರು ಕೂಡ ಅದಕ್ಕೂ ಆಟೋಮೇಷನು ವಾಲ್ ಈಗ ಇನ್ನೆರಡು ವಾಲ್ ಎಕ್ಸ್ಟ್ರಾ ಹೇಳಿದ್ದೀನಿ. ಈಗ ಆಟೋಮೇಷನೇ ಹೊಡ್ಕೋಬೇಕು ಅಂತ.
ಓಕೆ.
ಅದೊಂದು ನಿಂಬೆ ಬನ್ನಿ, ಅಲ್ಲಿ ಚೆನ್ನಾಗಿದೆ ತೋರಿಸ್ಕೊಳ್ಳಿ, ತೋರಿಸ್ತೀನಿ.
ಹಾಂ, ಇದು ಚೆನ್ನಾಗಿದೆಯಲ್ಲ.
ಅಲ್ಲ ಅಲ್ಲಿ ಬನ್ನಿ, ಅಲ್ಲಿ ಚೆನ್ನಾಗಿದೆ.
ಎಷ್ಟು ವರ್ಷ? ನಾಲ್ಕು ವರ್ಷದ ಇದೂ?
ಹಾಂ, ನಾಲ್ಕು ವರ್ಷ.
ಹಾಂ ಹಾಂ
ಇದೆಲ್ಲ ಏನು ಅಂದರೆ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಉಚಿತವಾಗಿ ಇಲ್ಲ, ಒಂದು ಮೂರು ರೂಪಾಯಿಗೆ ಚಾರ್ಜ್ ಮಾಡ್ತಾರೆ ಅಷ್ಟೇ ಅವ್ರು ಕೊಟ್ಟಿದ್ದು.
ಹಾಂ. ಓಕೆ.
ನೋಡಿ, ಅದು ಕೂಡ ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಎಲೆ ಎಲೆಗೂ ಕಾಯಿ ಬಿಟ್ಟಿದೆ.
ಹ್ಞೂ. ಎಷ್ಟು ವರ್ಷಕ್ಕೆ ಸ್ಟಾರ್ಟ್ ಆಯಿತು ಈಲ್ಡು?
ಈಲ್ಡು ನಾಲ್ಕನೇ ವರ್ಷಕ್ಕೆ.
ನಾಲ್ಕನೇ ವರ್ಷ ಅಂದರೆ ಇದೇ ವರ್ಷ.
ಹಾಂ, ಆ್ಯಕ್ಚುಲಿ ಇದು ನಾಲ್ಕನೇ ವರ್ಷ.
ಈ
ಹಾಂ, ನಾಲ್ಕನೇ ವರ್ಷ ಸ್ಟಾರ್ಟ್ ಆಯಿತು. ಇದೇ ವರ್ಷ ಫಸ್ಟ್ ಇದು ಪ ಇಷ್ಟು ಫಲ ಬಿಟ್ಟಿರೋದು. ಇನ್ನು ಮುಂದಕ್ಕೆ ಇನ್ನೂ ಜಾಸ್ತಿ.
ಮೊದಲನೇ ವರ್ಷಕ್ಕೆ ಎಷ್ಟು ಫಲ ಬಿಟ್ಟಿದೆ?
ಹ್ಞೂ, ಮೊದಲೇ ನೀವು ಆಲೆ ನೂರಾರು ಕಿತ್ತಿದ್ದೀವಿ,
ಇನ್ನೂ ತುಂಬ ಇತ್ತು.
ಹಾಂ ಹಾಂ
ಕಿತ್ತಿ ಆಲೆ ಉಪ್ಪಿನಕಾಯಿ ಹಾಕಿದ್ದೀವಿ.
ಹಾಂ ಹಾಂ.
ಹಾಂ,
ನೋಡಿ ಜೇನು ಪರಾಗ ಮಾಡ್ತಾಯಿದೆ.
ಹೌದು, ನಮ್ಮ ತೋಟದಲ್ಲಿ ಒಂದು ಹತ್ತು ಜೇನುಗೂಡಿದೆ ತೆಂಗಿನ ತೋಟದಲ್ಲಿ, ಹೆಜ್ಜೇನು.
ಹಾಂ ಹಾಂ ಹಾಂ. ಹೌದು, ಚೆನ್ನಾಗಿದೆ ಸರ್.
ಬನ್ನಿ,
ಯಾವ ವೆರೈಟಿ ಅಂತ ಗೊತ್ತಿಲ್ಲ, ನಾಟಿ ಒಂದು.
ಏನು ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ. ಆಮೇಲೆ ಕಾಜಿ ನಿಂಬೆ ನಾನು ಎಪ್ಪತ್ತೈದು ಗಿಡ ತರಿಸಿ ಹಾಕಿದ್ದೀನಿ ಬಿಜಾಪುರದಿಂದ.
ಹಾಂ ಹಾಂ, ಕಾಗಜಿ. ಹಾಂ.
ನಮ್ಗೆ ಗೊತ್ತಿರೋ ಯಾರೋ ಪರಿಚಯಸ್ಥರು ತಂದುಕೊಟ್ರು.
ಓಕೆ.
ಎಪ್ಪತ್ತೈದು ಗಿಡ ಹಾಕಿದ್ದೀನಿ. ಅದು ಇನ್ನೂ ಸರಿಯಾಗಿ ಬಂದಿಲ್ಲ. ಅದು ಬಂದಾಗಂತೂ ಇನ್ನೂ ಚೆನ್ನಾಗಿ ಬರ್ತದೆ ಅದು. ಇದು ಆಟೋಮೇಷನ್ ವಾಲು. ಇದು ಇಸ್ರೇಲ್ ಇಸ್ರೇಲ್ ಸಿಸ್ಟಮಲ್ಲಿ ನಾವು ಎಲ್ ಸಾಲ್ ಅಂತ ಬೆಂಗಳೂರಲ್ಲಿತ್ತು.
ಹ್ಞೂ ಹ್ಞೂ
ಅವರು ಜಾಯಿಂಟಾಗಿ ಮೊಬೈಲ್ ಟೆಕ್ ಮೊಬೈಲ್ ಟೆಕ್ ಮತ್ತು ಎಲ್ ಸಾಲ್ ಇಬ್ಬರು ಜಾಯಿಂಟಾಗಿ ಮಾಡ್ತಾಯಿದ್ರು. ಅವ್ರನ್ನ ನಾನು ಭೇಟಿ ಮಾಡಿದಾಗ ಅವರು ಹಾಕ್ಕೊಟ್ರು.
ಹ್ಞೂ
ಈಗ ಅವ್ರು ಸಪ್ರೇಟ್ ಆಗಿದ್ದಾರೆ, ಮೊಬೈಲ್ ಟೆಕ್ ಕಂಟ್ರೋಲ್ ಮಾಡ್ತವ್ರೆ.
ಹ್ಞೂ ಹ್ಞೂ
ಇದು ನೋಡಿ, ಅದು ಎರಡು ಇಂಚ್ ವಾಲು, ಇದು ಒಂದೂವರೆ ಇಂಚ್ ವಾಲು.
ಹ್ಞೂ.
ಇದೇನಾಗ್ತದೆ, ನಾವು ಎಷ್ಟು ನಿಮಿಷ ಬೇಕಾದ್ರೂ ಸೆಟ್ ಮಾಡ್ಬೋದು. ಆ ಅಷ್ಟು ನಿಮಿಷ ಮಾತ್ರ ಓಡುತ್ತೆ. ಓಡ್ಬಿಟ್ಟು ಏನಾಗುತ್ತೆ, ನೆಕ್ಸ್ಟ್ ವಾಲ್ಗೆ ಹೋಗುತ್ತೆ ಅದು.
ಓಕೆ.
ನೆಕ್ಸ್ಟ್ ವಾಲ್ ಫಿಕ್ಸ್ ಮಾಡಿದರೆ ನಾವು ಯಾವ ವಾಲು ಕೊಟ್ಟಿರ್ತೀವಿ ಆ ವಾಲ್ಗೆ ಹೋಗುತ್ತೆ. ಒಂದರಿಂದ ಇಲ್ಲಿ ಒಟ್ಟು ಏಳು ವಾಲಿದೆ. ಒಂದಾದ್ಮೇಲೆ ಒಂದು ಚೇಂಜ್ ಆಗ್ತಾ ಇರ್ತದೆ. ಮೂವತ್ತು ನಿಮಿಷ ಕೊಟ್ಟರೆ ಮೂವತ್ತು ನಿಮಿಷ ಓಡುತ್ತೆ. ಅಥವಾ ಅದಕ್ಕೆ ಒನ್ ಅವರ್ ಕೊಟ್ಟರೆ ಅದು ಒನ್ ಅವರ್ ಓಡಿದ್ಮೇಲೆ ಬೇರೆ ವಾಲ್ಗೆ ಹೋಗುತ್ತೆ. ಅಕಸ್ಮಾತ್ ಕರೆಂಟ್ ಹೋಯ್ತು, ಒನ್ ಅವರ್ ಕೊಟ್ಟಿರ್ತೀವಿ, ಅರ್ಧ ಅವರ್ ಹೋಗಿಟ್ಟಿರ್ತಾರೆ, ಕರೆಂಟ್ ಹೊಡೀತು, ರಾತ್ರಿ ತಿರ್ಗಿ ಕರೆಂಟ್ ಬರುತ್ತೆ. ಆವಾಗ ತಿರ್ಗಿ ಅರ್ಧ ಅವರ್ ಮಿಕ್ಕಿದಂಥ ಅರ್ಧ ಅವರ್ನ ಕಂಟಿನ್ಯೂ ಮಾಡುತ್ತೆ.
ಹೌದು. ಹಾಂ ಹಾಂ.
ಕಂಟಿನ್ಯೂ ಮಾಡಿ ನೆಕ್ಸ್ಟ್ ವಾಲ್ಗೆ ಹೋಗುತ್ತೆ ಆಮೇಲೆ.
ಓಕೆ
ಇದು ಸೈಕಲ್ ಸಿಸ್ಟಮ್ ಅಂತ. ಇದು ಯಾವುದೋ ನಾವು ಚೇಂಜ್ ಮಾಡ್ತಾ ಕೂತ್ಕೊಳ್ಳೋಂಗಿಲ್ಲ, ಮೊಬೈಲಲ್ಲೂ ಏನೂ ಆಪ್ರೇಟ್ ಮಾಡೋಂಗಿಲ್ಲ. ಅದೇ ವರ್ಕ್ ಆಗ್ತದೆ. ನಾವು ಬೇಡ ಅಂದರೆ ಆಫ್ ಮಾಡ್ಬೇಕಷ್ಟೇ, ಬೇಕು ಅಂದರೆ ಆನ್ ಮಾಡಬೇಕು ಒಂದ್ಸಲಿ. ಇಲ್ಲ ಬೇಕಾದ್ರೆ ವರ್ಷಗಟ್ಟಲೆ ಅದು ವರ್ಕ್ ಮಾಡ್ತಾನೆ ಇರ್ತದೆ.
ಓಕೆ.
ದಿವಸ ಮಾಡೋದು, ದಿವಸ ನಾವು ಮೊಬೈಲಲ್ಲಿ ನೋಡುವಂಥದ್ದು ಏನೂ ಇಲ್ಲ.
ಅಂದರೆ ಇದು ಹೇಗೆ ಇದು ಹಾಕ್ಸ್ಕೊಳ್ಳೋಕ್ಕೆ ದುಡ್ಡು?
ಯಾವುದು ಇದು ಹಾಕ್ಸ್ಕೊಳ್ಳೋಕ್ಕೆ ಫಸ್ಟು ನನಗೆ ಒಂದು ತೋಟಕ್ಕೆ, ಇದು ನಾನು ಎರಡು ತೋಟಕ್ಕೂ ಹಾಕ್ಸಿದ್ದೀನಿ. ಒಂದು ತೋಟಕ್ಕೆ ಒಂದು ಲಕ್ಷ ಚಿಲ್ಲರೆ, ಒಂದು ಲಕ್ಷ ಹತ್ತು ಸಾವಿರ ಇಪ್ಪತ್ತು ಸಾವಿರ ಆಯಿತು.
ಬರೀ ಆಟೋಮೇಷನ್ ವಾಲ್.
ಹ್ಞೂ
ಅದು ವಾಲ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಏಳು ವಾಲ್ ಒಟ್ಟು
ಹ್ಞೂ ಹ್ಞೂ ಏಳು ವಾಲ್ಗೆ ಒಂದೂವರೆ ಲಕ್ಷ ಆಯಿತಾ?
ಒಂದು
ಒಂದು ಲಕ್ಷ ಇಪ್ಪತ್ತು ಸಾವಿರ ಆಯಿತು. ಅಂದರೆ ವಾಲು ಮತ್ತು ಅವ್ರ ಸಿಸ್ಟಮು ಅಲ್ಲಿ ಬೋರ್ ಹತ್ರ ಸೆಟ್ ಮಾಡಿರ್ತಾರೆ.
ಹೌದು.
ಸಿಸ್ಟಮು, ವಾಲ್ಗಳು,
ಹಾಂ.
ಪೈಪಿಂಗ್ ಅಲ್ದಲೆ ಪೈಪ್ಲೈನ್ ಎಲ್ಲ ನಮ್ಮದೇ.
ಪೈಪ್ ಲೈನ್ ನಮ್ಮದೇ, ಪೈಪ್ ಲೈನ್ ನಮ್ಮದೇ. ಕೇಬಲು
ಓಕೆ.
ಹ್ಞೂ
ಕೇಬಲು ನಾವೇ ತಂದು ಕೊಡಬೇಕು. ಅವರ ಇಲ್ಲಿ ಟ್ರೆಂಚು ನಾವೇ ಹೊಡ್ಕೊಡ್ಬೇಕು. ಟ್ರೆಂಚ್ ಒಳಗೆ ಕೇಬಲ್ ಹಾಕಿದ್ದಾರೆ.
ಹ್ಞೂ
ಅವ್ರದ್ದು ಕೇಬಲು ಇದೆ, ಇದು ಇದೆ, ವೈಫೈ ಇದೆ, ಯಾವ್ದು ಬೇಕಾದ್ರೂ ಮಾಡ್ಕೋಬೋದು.
ಓಕೆ.
ಇದು ನಮ್ಮದು ಮಾಡಿಸಿರೋದು ಕೇಬಲ್ಲು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದು ತೋರಿಸಿ ಬನ್ನಿ. ಟ್ರಂಚು ಎಂತಕ್ಕೆ ಮಾಡಿದ್ವಿ ನಾವು ಅಂದರೆ ಇಲ್ಲೊಂದು ಒಲ್ಲಿದೆ.
ನೋಡಿ, ಇಲ್ಲಿ ಎರಡು ವಾಲ್ ಇದೆ, ಇದು ಕವರ್ ಮಾಡಿ. ಇದು ಈ wall number three and four ಅಂತಿದೆ ಅದು.
ಹ್ಞೂ ಹ್ಞೂ ಟ್ರಂಚ್ ಮಾಡಿದ್ದೀವಿ.
ಇದು ಫೋರ್ ಆ್ಯಂಡ್ ಫೈವು.
ಇಷ್ಟು ಹುಲ್ಲು ಬೆಳೆಯುತ್ತೆ, ನೀರೆಲ್ಲ ತುಂಬಿಸ್ದಾಗೆಲ್ಲ ಡ್ರೈ ಆಗುತ್ತೆ ನೋಡ್ರಿ ಇಲ್ಲೆಲ್ಲ.
ತೋಟದೊಳಗೆ ಟ್ರೆಂಚ್ ಮಾಡಿಸಿದ್ದೀನಿ.
ಈ ಬಾಳೆಗೆಲ್ಲ ನಾವೇನು ಹಾಕಲ್ಲ ನೋಡ್ರಿ.
ಯಾಕೆಂದರೆ ಈ ಭಾಳ ಇವೆಲ್ಲ ಉಸಿರಾಡಲಿ ಅಂತ. ನೋಡಿ, ಕೋಕೋ ಇದೆ, ಅಡಿಕೆ ಇದೆ.
ಇದೆಲ್ಲ ನೋಡಿ ಎಷ್ಟಿದೆ,
ಹ್ಞೂ ಹ್ಞೂ
ನೋಡಿ, ಕಸ ಯಾವುದು ನಾವು ಇದೆ ನೋಡಿ, ಇದೇ ಗೊಬ್ಬರದ ಗುಂಡಿ ಆದ ಗೊಬ್ಬರದ ಗುಂಡಿ ಥರ ಐತೆ ನಮ್ಮ ಜಮೀನೇ, ಯಾವುದು ಉಳಲ್ಲ.
ನಾವೇನು ಕೀಳಲ್ಲ, ಗೊಬ್ಬರದ ಗುಂಡಿನೇ. ಹಾಂ,
ಯಾವಾಗಾರ ವರ್ಷಕ್ಕೊಂದ್ಸಲ ಎರಡು ಸಲ ನಾವು ಇದು ಮಾಡ್ತೀವಿ ಅಷ್ಟೇ.
ಬಾಳೆಹಣ್ಣು ಅಷ್ಟೇ ಕಡ್ದು ಕಡ್ದು ಅಲ್ಲೇ ಹಾಕಿದೀವಿ.
ಬ್ರಷ್ ಕಟ್ಟಲ್ಲಿ ಹೊಡಿತೀವಿ.
ಓಕೆ.
ಹ್ಞೂ ಕೋಕೋ ಇದು,
ಕೋಕೋ ಕಟ್ ಮಾಡಿ ಹಾಕ್ತೀವಲ್ವಾ, ಅದೇ ಎಷ್ಟೋ ಗೊಬ್ಬರ ಆಗುತ್ತೆ.
ಹಾಂ.
ಕೋಕೋ ಕಟ್ ಮಾಡೋದು, ಬಾಳೆ ಕಟ್ ಮಾಡೋದು,
ಕೋಕೋ ಇದು.
ಹ್ಞೂ ಹ್ಞೂ
ಇದೇ ನಮಗೆ ಎಷ್ಟೋ ಗೊಬ್ಬರ ಆಗುತ್ತೆ. ನೋಡಿ, ಇದೆಲ್ಲ ನೋಡಿ ಹೆಂಗೆ ಕಾಣ್ತದೆ, ಗೊಬ್ಬರದ ಗುಂಡಿನೇ ಇದು. ನೋಡಿ, ಇವರು ಸಿದ್ದರಾಜು ಅಂತ ನಮ್ಮ ತೋಟ ಎಲ್ಲ ನಿರ್ವಹಣೆ ಮಾಡೋದು ಇವರೇ. ನಾನು ಭಾನುವಾರ ಸೋಮವಾರ ಅಷ್ಟೇ ಬರೋದು ಬೆಂಗಳೂರಿಂದ. ಇದು ಈ ಮಿಕ್ಕಿ ದಿವಸ ಎಲ್ಲ ದನ, ನಾಟಿ ಹಸು ಇರ್ಬೋದು, ಕೋಳಿ ಇರ್ಬೋದು, ಬೆಕ್ಕು ನಾಯಿ ಎಲ್ಲ ಸಾಕಿದ್ದೀವಲ್ಲ, ಎಲ್ಲ ನೋಡ್ಕೊಳ್ಳೋದು ಇವರೇ. ಜೊತೆಗೆ ಇಲ್ಲಿ ನೀರಿಂದೇನೋ ಆಟೋಮೇಷನ್ ಹೋಗುತ್ತೆ, ಆದರೆ ಬೇರೆ ಯಾವ್ದಾದ್ರು ಬ್ಲಾಕ್ ಆಗಿದೆಯಾ ನೋಡೋದು, ಅಥವಾ ಯಾವ್ದಾದ್ರು ಗಿಡ ಇದ್ದರೆ ಗುಂಡಿ ಹೊಡೆಯೋದು, ನೆಡೋದು, ಗೊಬ್ಬರ ಹಾಕೋದು, ಇದೆಲ್ಲ ಇವರೇ ನಿರ್ವಹಣೆ.
ಹ್ಞೂ ಹ್ಞೂ
ಇವ್ರ ಜೊತೆಗೆ ನಮ್ಮ ಇವ್ರು ಚಿಕ್ಕಣ್ಣ ಅಂತ, ಇವರು ನಮ್ಮೂರಿನವರೇ.
ಹ್ಞೂ ಹ್ಞೂ ಹ್ಞೂ
ಇವರು ಒಂದು ಕರೆದಾಗ ಬರ್ತಾರೆ, ಬಂದು ಇವ್ರ ಜೊತೆಗೆ ಸಹಾಯಕರಾಗಿ ಕೆಲಸ ಮಾಡ್ತಾರೆ.
ಓಕೆ. Okay sir.
ಹಾಗಾಗಿ ನಮಗೆ ಏನು ಬರ್ಡನ್ ಆಗಿಲ್ಲ.
ಹ್ಞೂ ಹ್ಞೂ ಹಾಂ.
ವ್ಯವಸಾಯ ಮಾಡ್ತಾಯಿದ್ರೂ ನಮಗೇನು ಅಷ್ಟೊಂದು ಶ್ರಮ ಅನಿಸ್ತಾ ಇಲ್ಲ, ಖುಷಿ ಅನಿಸುತ್ತೆ.
ಓಕೆ.
ಹಾಗಾಗಿ ಬೆಂಗಳೂರಲ್ಲೇ ಶನಿವಾರ
ನಾವು ಇವರನ್ನ ಕರ್ಕೊಳ್ಳೋದು, ಇನ್ನೊಬ್ರು ಪಾರ್ವತಮ್ಮ ಅಂತ ಇದ್ದಾರೆ, ಇವ್ರನ್ನ ಅವ್ರನ್ನ ಕರ್ಕೊಳ್ಳೋದು ಶನಿವಾರ, ಭಾನುವಾರ, ಸೋಮವಾರ ನಮ್ಮ ಜೊತೆಗೆ ಕರ್ಕೊಂತೀವಿ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಅವ್ರು ಸಿದ್ದರಾಜು ಒಬ್ಬರೇ ಮಾಡ್ತಾರೆ.
ಕೃಷಿ ಹೊಂಡ ಇದು ನೋಡಿದು
ಅಂಜೂರ.
ಹಂಜ ಹಂಜೂರದ ಗಿಡ ಒಂದೇ ಒಂದು ನಮ್ಮ ಜಿ ಕೆ ವಿ ಕೆಲ್ ತಂದಾಕ್ದೆ ನೋಡಿ ಎಷ್ಟು ಹಣ್ಣು.
ಹ್ಞೂ ಹ್ಞೂ ಹೌದು.
ಹ್ಞೂ ಇದ್ರ ಮಧ್ಯೆ ನಾನು ನೋಡಿ ಇದು ಹಳಸು, ಇದು ಹಳಸು ಹಾಕಿದ್ದೀವಿ, ಶ್ರೀಗಂಧ ಹಾಕಿದ್ದೀವಿ.
ಹ್ಞೂ ಹ್ಞೂ
ನೋಡಿ, ನಾನು ಕೃಷಿ ಹೊಂಡಕ್ಕೆಲ್ಲ ಏನು ಮಾಡ್ತೀವಿ, ಈ ಕಸ ಎಲ್ಲ ನಮ್ಮ ಏನು ತ್ಯಾಜ್ಯಗಳವಲ್ಲ ತಂದು ತಂದೆಲ್ಲ ಡಂಪ್ ಮಾಡ್ತೀವಿ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಪ್ಪಾಗಿದೆ ನೀರು, ಕೊಳ್ತು ಬಿಟ್ಟಿದೆ ಹಂಗೇನೆ. ಇದನ್ನು ಬೇಕಾದ್ರೆ ಫಿಲ್ಟ್ರ್ ಮಾಡಿ ನಾವು ಗಿಡಕ್ಕೆಲ್ಲ ಹೊಡಿಬೋದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ನೋಡಿ, ಆ ಹಳಸು ಗಿಡ ಒಂದು ಹತ್ತು ಜಾತಿ ತಂದಿದ್ದೀನಿ.
ನನಗೆ ತುಂಬ ಇಷ್ಟ ಹಲಸಿನ ಹಣ್ಣು ತಿನ್ನೋಕ್ಕೆ.
ವಿಯೆಟ್ನಾಮು, ಆಮೇಲೆ ಸಿದ್ದು ಹಳಸು, ಲಾಲ್ಬಾಗು ಎಲ್ಲ ತಂದು ಹಾಕಿದ್ದೀನಿ.
ನಾನು ಹೋದಾಗೆಲ್ಲ ನರ್ಸರಿಗೆ ಹೋದಾಗೆಲ್ಲ ಹಲಸಿನ ಗಿಡ ತೊಗೊಂಡು ಬರೋದು.
ತೆಂಗು ಪರವಾಗಿಲ್ಲ ಅಂತೀರಾ?
ಹಾಂ, ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ?
ಹ್ಞೂ
ನೀವು ಲೋಕಸರ ಫಾರಮಲ್ಲಿ ತಂದಿದ್ದು ಅಂತ ಅಂದ್ರಲ್ಲ.
ಹ್ಞೂ ಅಲ್ಲ, ಇದು ಅಂತೂ ನೋಡ್ರಿ ಎಷ್ಟು ಬಿಟ್ಟಿತ್ತು ಅಂದರೆ ಇದೆಲ್ಲ ಫುಲ್ ನಾನೇ ಕುಡ್ಕೊಂಡ್ಬಿಟ್ಟಿದ್ದೀನಿ, ದಪ್ಪ ಇತ್ತು.
ಹ್ಞೂ ಹ್ಞೂ ನೋಡಿ, ಅದಕ್ಕೆ ಗಿಡ್ಡ ತಳಿ ಅಲ್ಲ, ಅದೇ ಸೈಜು ಇದೆ, ಸಖತ್ ಸೈಜ್ ಬಂತು ಫಸ್ಟೆಲ್ಲ. ಅದೇ ಅದು ನಾನು ಅಂದ್ಕೊಂಡೆ ಒಂದು ಎರಡು ಒಳಗೆ ಸೈಜ್ ಬರ್ಬೋದೇನೋ ಅಂದ್ಕೊಂಡೆ, ಒಟ್ಟು ಸೈಜ್ ಸಖತ್ತ ಬಂತು.
ಹಾಂ ನೋಡಿ ತುಂಬ ಇದೆ, ತುಂಬ ಸೈಜ್ ಇದೆ.
ನೋಡಿ ಸೀಬೆ ಸೀಬೆಕಾಯಿ ನೋಡಿ ಇಲ್ಲಿ ಬಂದ್ಬಿಟ್ಟು.
ಇದು ಸ್ವಲ್ಪ ಬಂದಿಲ್ಲ ನೋಡಿ ಇನ್ನು. ಇದು ಇಲ್ಲೂರಿಂದನೂ ಶುರುವಾಗಿತ್ತು, ಸುಮಾರು ಕುಡ್ದಿದ್ದೀನಿ ನಾನು ಎಳ್ನೀರೆಲ್ಲ, ಚೆನ್ನಾಗಿ ಬಂದಿದೆ.
ಕೆಳಗೆ ಕೆಳಗೆ ಸಿಗ್ತಾ ಇದೆಯಲ್ಲ, ಬನ್ನಿ.
ಹ್ಞೂ
ಹಾಂ ಹಾಂ ನೋಡಿ, ಇದು ಹೇಳ್ತೀನಿ, ಇದು ಆಟೋಮೇಷನ್ ಮಾಡೋದಕ್ಕೆ ಹಾಕ್ಸಿರುವಂಥ ಎರಡು ಯೂನಿಟ್ ಇದು. ಇದ್ರ ಮೂಲಕ ಅದು ಆಪ್ರೇಟ್ ಆಗುತ್ತೆ. ಇದು ಸ್ಟೆಬ್ಲೈಜರು, ಕರೆಂಟ್ ಏನೋ ವೇರಿಯೇಷನ್ ಆದರೆ ಸ್ಟೆಬ್ಲೈಜರು. ಇದು ಎರಡು ಅವ್ರದ್ದು. ಇದು ಇದು ಸೇರಿಸಿ ಹೇಳಿದ್ದು ಒಂದು ಲಕ್ಷ ಇಪ್ಪತ್ತು ಸಾವಿರ. ಮತ್ತು ವೈರಿಂಗು, ವೈರು, ಏಕೆಂದರೆ ಇಲ್ಲಿಂದ ಹೆಚ್ಚು ಕಡಿಮೆ ಒಂದು ಐನೂರು ಐನೂರು ಮೀಟ್ರ್ ಮೇಲಿದೆ ವೈರಿ ವೈರಿಂಗು ಕೇಬಲ್ಲು, ಅದು ಕ್ಯಾಟ್ ಸಿಕ್ಸ್ ಏನೋ ಹಾಕ್ಕೊಡ್ತಾರೆ.
ಓಕೆ.
ಅದೆಲ್ಲ ಸೇರಿ ನಮಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಏಳು ವಾಲ್ಗೆ, ಏಳು ವಾಲ್ ಹಾಕಿದ್ದೀನಿ. ಅದು ವಾಲ್ ಕಾಸ್ಟೇ ಜಾಸ್ತಿ. ಒಂದು ವಾಲ್ ಹಾಕ್ಸ್ಬೇಕು ಅಂದರೆ ಮಿನಿಮಮ್ಮು ಎಂಟರಿಂದ ಹತ್ತು ಸಾವಿರ ರೂಪಾಯಿ ಆಗುತ್ತೆ, ವಾಲ್ ಕಾಸ್ಟೇ ಜಾಸ್ತಿ.
ಓಕೆ.
ಹ್ಞೂ ಹಾಗಾಗಿ ವರ್ಕೌಟ್ ಆಗ್ತದೆ. ಇದು ಹಾಕ್ಲಾಗಿ ನನಗೆ ನೀರಿಂದು ಯೋಚನೆಯೇ ಇಲ್ಲ.
ಹಾಂ ಸರ್.
ಹ್ಞೂ
ಯಾವ ಹಾಲ್ ಚೇಂಜ್ ಮಾಡಬೇಕು ಅನ್ನೋದಿಲ್ಲ, ನಾವು ಬೆಂಗಳೂರಲ್ಲೇ ನಿಂತ್ಕೊಂಡು ಎಲ್ಲ ನೋಡ್ಕೋಬೋದು.
ರಾತ್ರಿ ಎರಡು ಗಂಟೆ ಕರೆಂಟ್ ಬರುತ್ತೆ, ವಾಲ್ ಚೇಂಜ್ ಮಾಡಬೇಕು ಎಲ್ಲ ಹೋಗ್ಬೇಕು ಅನ್ನೋದು ಇಲ್ಲವೇ ಇಲ್ಲ.
ಹ್ಞೂ
ಅದರಷ್ಟಕ್ಕದೇ ಆನ್ ಆಗುತ್ತೆ, ಅದಷ್ಟಕ್ಕದೇ ಚೇಂಜ್ ಆಗ್ತಾ ಇರ್ತದೆ.
ಹ್ಞೂ
ಹಾಗಾಗಿ ಆಟೋಮೇಷನ್ ಹಾಕಿದ್ದು ಭಾಳ ಉಪಯೋಗ ಆಗಿದೆ.
ಹ್ಞೂ ಹ್ಞೂ.
ಹ್ಞೂ ಎಲ್ಲ ರೈತರಿಗೂ ನಾನು ಹೇಳೋದು ಅಂದರೆ, ಕೆಲವರು ದೊಡ್ಡ ದೊಡ್ಡ ತೋಟ ಮಾಡೋಂಗಿದ್ರೆ ಈ ಥರ ಹಾಕ್ಸ್ಕೊಳ್ಳೋದು ಒಳ್ಳೆಯದು, ನೀರಿಂದು ಸಮಸ್ಯೆ ಇರೋಲ್ಲ.
ರಾತ್ರಿ ಎಲ್ಲ ಕರೆಂಟ್ ಕೊಡ್ತಾರೆ, ಅವಾಗ ಬಂದು ಹಾಲೆಲ್ಲ ಆನ್ ಮಾಡಿ ಮತ್ತು ನೆಕ್ಸ್ಟು ನಾವು ಬಂದು ಅವಾಗ ಕರೆಂಟ್ ಬಂದಾಗ ಮಧ್ಯರಾತ್ರಿ ಬಂದು ನೀರು ಬಿಡೋಕ್ಕಾಗಲ್ಲ. ಈ ಥರ ಎಲ್ಲ ಮಾಡಿದ್ರೆ ಅನುಕೂಲ ಆಗುತ್ತೆ.
ನೋಡಿ, ಇದು ಜೀವಾಮೃತ ಘಟಕ.
ಕೃಷಿ.
ಇದನ್ನು ನಾನು ಮೂರ್ನಾಲ್ಕು ಕಡೆ ನೋಡ್ಕೊಂಬಂದಿದ್ದೀನಿ.